ಇವತ್ತು ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಸಾಕಷ್ಟು ಬೀಗ ಹಾಕ್ಲಿಕ್ಕೆ ಬಿಟ್ಟಿಲ್ಲ. ಅಲ್ಲಿ ಒಂದು ಸಾವಿರ ಜನ ಎಂಪ್ಲಾಯೀಸ್ ಇದ್ದಾರೆ ಕಾಂಟ್ರಾಕ್ಟ್ ಬೇಸ್ ಮೇಲೆ. ಅವ್ರಿಗೆ ಇವತ್ತು ಕೂಡ ಮೊನ್ನೆ ಒಂದು ತಿಂಗಳಿಂದ ದಿನಕ್ಕೆ ಹದಿನಾಲ್ಕು ಹದಿನೈದು ಜನ ತಿಂಗಳಿಗೆ ಸಿಗುವಂಥ ಕೆಲಸವನ್ನು ಇಪ್ಪತ್ತು ಇಪ್ಪತ್ತೈದು ದಿನದವರೆಗೂ ಕೂಡ ಕೆಲಸವನ್ನು ಹೆಚ್ಚಿಗೆ ಮಾಡುವಂಥ ಪ್ರಯತ್ನ, ರಾ ಮೆಟೀರಿಯಲ್ಸನ್ನು ಬರೋ ರೀತಿಯಲ್ಲಿ ವಿಶ್ವಾಸ ಇದೆ. ಗೌರವಾನ್ವಿತ ಅಮಿತ್ ಶಾಜಿಯವರು ಹೋದ ಬಾರಿ ಎಂ ಪಿ ಎಲೆಕ್ಷನ್ಗೆ bhadravathi ಯಲ್ಲಿ ರೋಡ್ ಶೋಗೆ ಬಂದಿದ್ದರು. ಎಲ್ಲೂ ಕೂಡ ಪಬ್ಲಿಕ್ ಕಮಿಟ್ಮೆಂಟ್ ಅವ್ರು ಮಾಡ್ಕೊಂಡಿಲ್ಲ ರಿಗಾರ್ಡಿಂಗ್ ವಿ ಎಸ್ ಎಲ್. ಮೊದಲನೇ ಬಾರಿಗೆ ಕೇಂದ್ರ ಸರ್ಕಾರ ಇಷ್ಟು ಸತಿ ಬಂದರೂ ಕೂಡ ದುಡ್ಡು ಕೊಡಿಸ್ತೀನಿ, ನೋ ಮಾಡ್ತೀನಿ, ನೋಡ್ತೀನಿ, ಈ ಥರ ಯಾವ್ಯಾವ ಮಂತ್ರಿಗಳು ಬಂದರೆ ಪಾಪ ಹೇಳೋದು. ನಾನು ಆ ಒಂದು ಆಸೆ ಚಿಗುರಿತ್ತು. ಆದರೆ ಇವತ್ತು ಗೌರವಾನ್ವಿತ ಅಮಿತ್ ಶಾಜಿ ಅವರು ರೈಟಿಂಗಲ್ಲಿ ರೈಟಿಂಗಲ್ಲಿ ಕಳೆದ ಒಂದು ತಿಂಗಳ ಕೆಳಗೆ ನಿಮ್ಮ ಪತ್ರವನ್ನು ಕೂಡ ಕೊಟ್ಟಿದ್ದೀನಿ, ಜ್ಯೋತಿರಾದಿತ್ಯ ಸಿಂಧಿಯಾ ಅವರು ಸ್ಟೀಲ್ ಮಿನಿಸ್ಟರ್ಗೆ ಪತ್ರ ಬರೆದು ಇದನ್ನು ಪುನಶ್ಚೇತನಗೊಳಿಸೋಕ್ಕೆ ಏನೇನು ಪ್ರಯತ್ನನ ಪಾಸಿಟಿವ್ ಇಶ್ಯೂಸ್ ಇದೆ ಅದನ್ನು ಸೂಕ್ಷ್ಮದಂತ ಅವ್ರು ವರ್ಡ್ ಒಂದು ಯೂಸ್ ಮಾಡಿದ್ದಾರೆ. ನನಗಂತೂ ವಿಶ್ವಾಸ ಬಂದಿದೆ, ಯಾವುದೇ ಕಾರಣಕ್ಕೂ ಕೂಡ ಅದನ್ನು ಮುಚ್ಚದ ರೀತಿಯಲ್ಲಿ ಏನು ಮಾಡೋದು ಗಮನ. ಮೊನ್ನೆ ಅಮಿ ರೆಸ್ಪೆಕ್ಟೆಡ್ ಪಿ ಎಂ ಸಾಹೇಬರು ಕೂಡ ಇಲ್ಲಿ ಬಂದಾಗ ಅದಕ್ಕೆ ಪೂರಕವಾದಂಥ ಚರ್ಚೆಗಳು, ಇಲ್ಲಿ ಸಮಸ್ಯೆಗಳು ಏನು ಎಲ್ಲದೂ ತಗೊಳ್ಳೋಂಥ ಪ್ರಯತ್ನ ಮಾಡಿದ್ರು. ಎರಡು ಸಮಸ್ಯೆನ ಅವ್ರ ಗಮನಕ್ಕೆ ತರುವಂಥ ಪ್ರಯತ್ನ. ಒಂದು, ಶರಾವತಿ ಮುಳುಗಡೆ ನಮ್ಮ ನಾವು ಕೊಡುವಂಥ ಭಿಕ್ಷೆ ಅಲ್ಲ, ಅವ್ರ ರೈಟ್ಸ್ ಅದು, ಅವ್ರ ಹಕ್ಕದು, ಅವ್ರಿಗೆ ಆಗಲೇಬೇಕು. ಈ ದೇಶಕ್ಕೆ ವಿದ್ಯುತ್ತನ್ನು ನಂಗೆ ಅಸಹ್ಯ ನೋಡಿ, ಮೊನ್ನೆ ಮಂತ್ರಿಗಳು ಮಾತಾಡ್ತಾ ಆ ಮೋದಿ ಬಂದು ಭಾಷಣ ಮಾಡೋದು ಹೋಗಿದ್ದು, ಆ ಮೈಕಿ ಕರೆಂಟು ಕೂಡ ನಮ್ಮಪ್ಪ ಕೊಟ್ಟಿದ್ದು ಅಂತ ನಾವು ಹೇಳಿದಾರಪ್ಪ, ಅಸಹ್ಯ. ಪಾಪ ಶರಾವತಿ ಮುಳುಗಡೆ ಪ್ರದೇಶದ ವಿದ್ಯುತ್ ಉತ್ಪಾದನೆಗೋಸ್ಕರ ಲಿಂಗನಮಕ್ಕಿ ಜಲಾಶಯ ಕಟ್ಟಿ ಮುಳುಗಡೆ ಆಗಿದೆ. ನಿಮ್ಮ ಕೈಯಲ್ಲಿ ಆಗಿಲ್ಲ, ನಾವು ಮಾಡ್ತೀವಿ, ಮಾಡಿ ತೋರಿಸ್ತೀವಿ, ಅದಕ್ಕೆ ಬೇಗಂದ ಎಲ್ಲ ಪ್ರಯತ್ನಗಳು ಆಗಿದೆ. ಆದರೆ ಇನ್ನೂ ಸುಳ್ಳು ಹೇಳಿ ಜನರನ್ನ ಮೂರ್ಖರನ್ನಾಗ ಮಾಡುವಂಥ ಮತದಾರ ನಮ್ಮ shivamogga ಕ್ಷೇತ್ರದಲ್ಲಿಲ್ಲ. ಅತ್ಯಂತ ಪ್ರಜ್ಞಾವಂತ ಮತದಾರರಿದ್ದಾರೆ. ನಿಮ್ಮಿಂದ ದೇಶಭಕ್ತರ ಪಾಠವನ್ನು ಕಿತ್ತಾಕ್ತಂಥ ಶಿಕ್ಷಣ ಸಚಿವರಿಂದ ನಾನೇನು ಪಾಠ ಕಲಿಯಬೇಕಾಗಿಲ್ಲ. ದೇಶಭಕ್ತರಿಗೆ ತುಂಬ ಹಗುರವಾಗಿ ಮಾತಾಡುವಂಥ ನಿಮ್ಮಿಂದ ಯಾವುದೋ ಅವಶ್ಯಕತೆ ಇಲ್ಲ. ಈ ರೀತಿಯಂಥ ನೈತಿಕ ದಿವಾಳಿತನದ ಒಂದು ಮಾತನ್ನು ಶಿಕ್ಷಣ ಸಚಿವರಿಂದ ನಮ್ಮ ಲೋಕಸಭಾ ಕ್ಷೇತ್ರದ ಮತದಾರರು, ಯಾವುದೇ ರಾಜಕೀಯ ಪಕ್ಷದ ಕಾರ್ಯಕರ್ತರು ಕೂಡ ಚಿಂತನೆ ಮಾಡಿದ್ದಿದ್ದಿಲ್ಲ. ಅತ್ಯಂತ ಒಂದು ದುರಂತ. ಯಾವುದೇ ಅಭಿವೃದ್ಧಿ ಕೆಲಸಗಳು ಇದ್ರೂ ಕೂಡ ಬಹಿರಂಗವಾಗಿ ಚರ್ಚೆ ಮಾಡೋಣ, ಮಾಧ್ಯಮದವ್ರು ಇದ್ದಾರೆ, ಅವ್ರು ಕೂರಿಸ್ಕೊಂಡು ಚರ್ಚೆ ಮಾಡೋಣ. ಈ ರೀತಿ ರಾಷ್ಟ್ರದ ಬಗ್ಗೆ ಚರ್ಚೆ ಮಾಡಬೇಕಾಗಿರೋದು, ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಬೇಕಾಗಿರೋದು, ಅದನ್ನು ಬಿಟ್ಟು ಎರಡು ಕುಟುಂಬಗಳ ಬಗ್ಗೆ ಚರ್ಚೆ ಮಾಡೋದನ್ನು ಬಿಟ್ಟು ಸಮಾಜದ ಒಂದು ಏಳಿಗೆಗೋಸ್ಕರ ಸಮಾಜವನ್ನು ಜೋಡಿಸ್ಕೊಂಡು ಒಳಗೊ ತಂದು ಚರ್ಚೆ ಮಾಡುವಂಥ ಪ್ರಯತ್ನವನ್ನು ಮಾಡಿ ಒಂದು ಇನ್ಕ್ಲೂಸಿವ್ ಅಪ್ರೋಚನ್ನು ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ಬೋದು ಅಂತ ನಾನು ನಿರೀಕ್ಷೆ ಮಾಡಿದ್ದೆ. ಅರೆ ಅತ್ಯಂತ ಒಂದು ಸಣ್ಣತನದ ಒಂದು ಈ ರೀತಿಯಂಥ ರಾಜಕೀಯ ಭಾಷಣ ಭಾಷಣವನ್ನು ನಾವ್ಯಾರೂ ಕೂಡ ಮಾತಾಡುವಂಥ ಅವಶ್ಯಕತೆ ಇಲ್ಲ. ಆ ಪಾಠ ನಮ್ಮ ಪಕ್ಷ ನಮಗೆ ಹೇಳ್ಕೊಟ್ಟಿಲ್ಲ, ನಮಗೆ ಅವಶ್ಯಕತೆಯೂ ಇಲ್ಲ. ಈ ರೀತಿಯಂಥ ಮಾತುಗಳಿಗೆ ನಾಲ್ಕೈದು ಚುನಾವಣೆಯಲ್ಲಿ ಮತದಾರರು ಉತ್ತರ ಕೊಟ್ಟಿದ್ದಾರೆ. ಇನ್ನಾದರೂ ಈ ರೀತಿಯಂಥ ಹಗುರ ಮಾತಾಡೋದು ಬಿಟ್ಟು ನಾಳೆ ಚುನಾವಣೆ ಬರುತ್ತೆ ಹೋಗುತ್ತೆ, ಇನ್ನು ಐವತ್ತು ದಿನ ಮೂವತ್ತು ದಿನ ಆದಮೇಲೆ ಮತ್ತೆ ಇವಾಗ ಎಲ್ಲರೂ ಒಟ್ಟಾಗಿ ಸೇರಿ ಮತ್ತು shivamogga ಕ್ಷೇತ್ರದ ಅಭಿವೃದ್ಧಿ ತೇರನ್ನು ಎಳಿಬೇಕಾಗತ್ತೆ. ಆ ದಿಕ್ಕಲ್ಲಿ ಚಿಂತನೆಯನ್ನು ಮಾಡಬೇಕು ಅಂತ ನಾನು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ವಿನಂತಿಯನ್ನು ಮಾಡ್ಕೊತೀನಿ.